ನೀಟಾಗಿ ಹೂರಣ ಹೇಗೆ ಮಾಡೋದು, ಅದ್ರ ಪಲ್ಯ ಅಂದರೆ ಹುರುಳಿಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ನಾನು ಈಗ ತೋರಿಸ್ತೀನಿ. ಅದಕ್ಕೆ ಏನು ಬೇಕಂದರೆ ಹುರುಳಿಕಾಯಿ ನಾನೇನು ಮಾಡಿದ್ದೀನಿ, ಇದು ಈ ಥರ ಹೆಚ್ಕೊಂಡ್ಬಿಟ್ಟು ಸರಿ ನಾರೆಲ್ಲ ತೆಕ್ಕೊಂಡು ಈ ಥರ ಉದ್ದುದ್ದಾಗಿ ಹೆಚ್ಕೊಂಡು ಸರಿ ಅದನ್ನು ಬಾಡಿಸಿ ಇಟ್ಕೊಂಡಿದ್ದೀನಿ. ಅಂದರೆ ಈ ಬಟ್ಲಲ್ಲಿ ಎರಡು ಬಟ್ಲು ಇದಿದೆ, ಹುರುಳಿಕಾಯಿ ಇದೆ, ಒಂದು ಬಟ್ಲು ಕೊಬ್ಬರಿ ಇದೆ, ಆಮೇಲೆ ಒಂಚೂರು ಜೀರಿಗೆ. ಈ ಮೂರನ್ನೂ ನಾನಿವಾಗ ಮಿಕ್ಸಿಗೆ ಹಾಕ್ಕೋತೀನಿ. ಒಂಚೂರು ನೀರು ಹಾಕಿ ಪೇಸ್ಟ್ ಥರ ಮಾಡ್ಕೋತೀನಿ. ಈ ಹುರುಳಿಕಾಯಿ ಅದನ್ನು ಒಂಚೂರು ಎಣ್ಣೆ ಹಾಕೋ ತುಪ್ಪ ಹಾಕೋ ಬಾಡಿಸ್ಕೋಬೇಕು. ಆಮೇಲೆ ಜೀರಿಗೆ ಒಂಚೂರು ಹುರ್ಕೊಳ್ಬೇಕು. ಆಮೇಲೆ ನೆಕ್ಸ್ಟು ಏನು ಮಾಡಬೇಕು ಹೇಳ್ತೀನಿ. ಇವಾಗ ಅದು ಹುರುಳಿಕಾಯಿ ಮತ್ತು ಕೊಬ್ಬರಿ ಒಂಚೂರು ಜೀರಿಗೆ ಎರಡು ಮೂರು ಮಿಕ್ಸ್ ಮಾ ಇದು ಮಿಕ್ಸಿಗೆ ಹಾಕ್ಕೊಂಡು ಮಾಡಿದ್ದಕ್ಕೆ ಈ ಥರ ಇದಾಗಿದೆ. ಎಷ್ಟು ಕಡಿಮೆ ನೀರು ಹಾಕ್ತೀರೋ ಅಷ್ಟು ಕಡಿಮೆ ನೀರು ಹಾಕಿ ಮಿಕ್ಸಿಗೆ ಹಾಕ್ಕೋಬೇಕು. ಆಮೇಲೆ ಇವಾಗ ನಾನು ಒಗ್ಗರಣೆಗೆ ಸ್ಟವ್ ಆನ್ ಮಾಡಿಬಿಟ್ಟು ಸರಿ ತುಪ್ಪ ಹಾಕಿದ್ದೀನಿ. ನಮ್ಮನೇಲಿ ಸ್ವಲ್ಪ ತುಪ್ಪ, ನಮ್ಮ ಅತ್ತೆಗೆ ತುಪ್ಪನೇ ಒಗ್ಗರಣೆ ಹಾಕೋದು, ಹಾಗಾಗಿ ನಾನು ತುಪ್ಪ ಹಾಕಿದ್ದೀನಿ. ಇವಾಗ ಇದಕ್ಕೆ ನಾನು ಸಾಸಿವೆ ಇಂಗು ಇಟ್ಕೊಂಡಿದ್ದೀನಿ, ಹಾಕ್ತೀನಿ. ಚಿಟಪಟ ಅಂದ ಮೇಲೆ ಇಂಗು ಸಾಸಿವೆ ಹಾಕಿದ್ದೀನಿ. ತುಪ್ಪ, ಇಂಗು, ಸಾಸಿವೆ ಅದು ಚೆನ್ನಾಗಿ ಚಿಟಪಟ ಅಂದಮೇಲೆ ಆಮೇಲೆ ಇವಾಗ ಅದು ರುಬ್ಬಿರೋದನ್ನು ಹಾಕ್ತೀನಿ. ಅದು ನೋಡಿ ನಿಮಗೆ ಹದ ಹುರುಳಿಕಾಯಿದು ಎಲ್ಲ ಕೊಬ್ಬರಿ, ಹುರುಳಿಕಾಯಿ, ಒಂಚೂರು ಜೀರಿಗೆ ಅಷ್ಟೆಲ್ಲ ಚಿಟಪಟ ಅಂತಿದೆ. ಇವಾಗ ಏನು ಮಾಡ್ತೀನಿ ನಾನು, ಇದನ್ನು ಹಾಕ್ತೀನಿ ರುಬ್ಬಿರೋದನ್ನು. ಓಕೆನಾ? ಚೆನ್ನಾಗಿ ರುಬ್ಬಿರೋದನ್ನು ಹಾಕಿ ಬಾಡಿಸ್ಬೇಕು. ನೀಟಾಗಿ ಬಾಡಿಸ್ಬೇಕು. ಇದೇನು ತುಂಬ ಹೊತ್ತೇನು ಹಿಡಿಯಲ್ಲ, ನಿಮಗೆ ಘಮ್ ಅಂತ ವಾಸನೆ ಬರ್ತಿದೆ. ಸರಿ, ಅದು ಇದು ವಯಸ್ಸಾದವ್ರಿಗೆ ಇದು ಇದು ಒಳ್ಳೆ ಒಂದು ಹೂರ್ಣ ಥರ ಬರುತ್ತೆ. ಸರಿ, ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ, ಸ್ವಲ್ಪ ಹಾಕ್ತೀನಿ, ಜಾಸ್ತಿ ಬೇಕಾದರೆ ಹಾಕ್ಕೋಬೋದು.
ಘಮ್ ಅಂತ ವಾಸನೆ ಬರ್ತಿದೆ ನೋಡಿ. ಸರಿ, ಇದಕ್ಕೆ ನಾನೇನು ಮಾಡ್ತೀನಿ, ಪಲ್ಯದ ಪುಡಿ ಇದ್ದರೆ ನೀವು ಪಲ್ಯದ ಪುಡಿ ಹಾಕಬಹುದು. ನಾನು ಇವಾಗ ಮನೆಯಲ್ಲಿ ಸಾರಿನ ಪುಡಿ ಫ್ರೆಶ್ಶಾಗಿ ಮಾಡ್ಕೊಂಡಿದ್ದೆ, ಹಾಗಾಗಿ ನಾನು ಜೀರಿಗೆ ಅದಕ್ಕೆ ಒಂಚೂರು ಜೀರಿಗೆ ರುಬ್ಬಕ್ಕೆ ಹಾಕಿದ್ನಲ್ಲ. ಸರಿ, ಇವಾಗ ಇದು ಹುಳಿ ಪುಡಿ ಒಂದು ಸ್ವಲ್ಪ ಹಾಕ್ತೀನಿ. ನೀವು ಪಲ್ಯದ ಪುಡಿ ಇದ್ದರೆ ಪಲ್ಯದ ಪುಡಿ ಹಾಕ್ಬೋದು, ಇಲ್ಲ ಸಾರಿನ ಹುಳಿ ಪುಡಿನೇ ಹಾಕ್ಬೋದು, ತೊಂದರೆ ಇಲ್ಲ, ಚೆನ್ನಾಗೇ ಇರುತ್ತೆ. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಇವಾಗ ಇದು ಹೀಗೆ ಉಂಡೆ ಥರ ಬಂತು, ಓಕೆನಾ? ಅಂದರೆ ತಳ ಬಿಟ್ಕೊಂಡು ಬಂತು. ಸರಿ, ಇವಾಗ ನಾನೇನು ಮಾಡ್ತೀನಿ, ಒಂದೇ ಒಂದು ಸ್ಪೂನ್ ಮೆಂತ್ಯದಿಟ್ಟು ಹಾಕ್ತೀನಿ. ಹಾಕಿದಾಗ ಏನಾಗುತ್ತೆ ನಿಮಗೆ, ಇದು ಪರೋಟ ಮಾಡೋ ಒಂದು ಇದಕ್ಕೆ ನೀಟಾಗಿ ಇದು ಉಂಡೆ ಥರ ಬರುತ್ತೆ. ನಿಮ್ಗೆ ಲಟ್ಸೋಕೆ ತುಂಬ ಚೆನ್ನಾಗಿರುತ್ತೆ. ಒಂದು ಒಂದು ಬೇಳೆ ಸೇ ಎಲ್ಲ ಬೇಳೆ ಸೇರಿದಂಗೆ ಆಗುತ್ತೆ. ತರಕಾರಿ ಆಯಿತು, ಸರಿ, ಬೇಳೆನೂ ಎಲ್ಲ ಎಲ್ಲ ಬೇಳೆ ಹಾಕಿದ್ದೀನಿ, ಎಲ್ಲ ಮಸಾಲೆ ಹಾಕಿದ್ದೀನಿ ಇದಕ್ಕೆ ಮೆಂತ್ಯದ ಹಿಟ್ಟಿಗೆ. ಇವಾಗ ಅದು ನೀಟಾಗಿ ಮಿಕ್ಸ್ ಮಾಡೋದು. ಈಗ ಇದಾಗಿದೆ, ಆಫ್ ಮಾಡಿಬಿಟ್ಟು ಇದಕ್ಕೆ ತೆಗಿತಿದ್ದೀನಿ ನೋಡಿ. ಇವಾಗ ಸರಿ, ಅದ್ರ ಅನ್ನದ ಜೊತೆಯಲ್ಲಿ ನಿಮಗೆ ಅನ್ನದ ಜೊತೆಯಲ್ಲಿ ಕಲಿಸ್ಕೊಂಡು ತಿಂದರೆ ಅನ್ನಕ್ಕೂ ಚೆನ್ನಾಗಿರುತ್ತೆ, ಇನ್ನೊಂದು ಪರೋಟ ಮಾಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ತೋರಿಸ್ತೀನಿ, ಬಿಸಿ ಇದೆ ನೋಡಿ, ಹೇಗೆ ಉಂಡೆ ಎಷ್ಟು ಚೆನ್ನಾಗಿ ಬರುತ್ತೆ. ಇದನ್ನು ಕಣ್ಕ ಥರ ನೀವು ಕಲಿಸ್ಕೊಂಡು ಇದನ್ನು ತುಂಬಿಟ್ಟು ಲಟ್ಸೋದಕ್ಕೆ ತುಂಬ ತುಂಬಾ ಚೆನ್ನಾಗಿರುತ್ತೆ. ತಿನ್ನೋಕ್ಕೂ ಅಷ್ಟೇ, ಅದ್ರ ಮೇಲೆ ಒಂದು ತುಪ್ಪ ಹಾಕ್ಕೊಂಡು ತಿಂದ್ಬಿಟ್ಟು ಮುಗಿದೋಯ್ತು. ನೋಡಿ ಎಷ್ಟು ಚೆನ್ನಾಗಿ ವಯಸ್ಸಾದವ್ರಿಗಾಗುತ್ತೆ, ಚಿಕ್ಕ ಮಕ್ಳಿಗಾಗುತ್ತೆ, ಎಲ್ರಿಗೂ ಆಗುತ್ತೆ, ಎಲ್ಲ ವಯಸ್ಸವ್ರಿಗೂ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಪರೋಟಾನೂ ಮಾಡ್ಬೋದು. ಇವಾಗ ನಾನು ಅನ್ನ ಅನ್ನದ ಜೊತೆ ತಿನ್ನಲಿ ಅಂತ ನಮ್ಮ ಅತ್ತೆಗೆ ಮಾಡಿದ್ದೀನಿ. ಸರಿ, ಹುರುಳಿಕಾಯಿದು ಇದನ್ನು ಚಟ್ನಿ ಆದರೂ ಅನ್ಬೋದು, ಪಲ್ಯನಾದರೂ ಅನ್ಬೋದು. ನೀವು ಅನ್ನಕ್ಕೆ ಕಲಿಸ್ಕೊಳ್ಳೋಕ್ಕೆ ಚೆನ್ನಾಗಿದೆ. ಮಾಡಿ ತಿಂದು ಹೇಳಿ ಹೇಗೆ ಬಂದಿದೆ, ಹೇಗೆ ನಿಮಗೂ ಹೇಗೆ ಬಂತು ಅಂತ. ನಾನು ಇದನ್ನು ಲಟ್ಸ್ ಇದು ಹೂರಣ ಕಲಿಸ್ಕೊಂಡು ಹೂರಣ ಮಾಡಿ ಈ ಥರ ಮಾಡಿ ಇಟ್ಕೊಂಡ್ಬಿಟ್ರೆ ಕಣ್ಕ ಕಲಸಿಡ್ತೀನಿ, ಅದನ್ನ ತುಂಬಿ ಲಟ್ಟಿಸ್ಬಿಟ್ಟು ತವದ ಮೇಲೆ ಇದು ಮಾಡಿದ್ರೆ ತುಪ್ಪ ಹಾಕ್ಕೊಂಡು ತಿನ್ಕೋಬೋದು, ಚೆನ್ನಾಗಿರುತ್ತೆ. ತುಪ್ಪ ಮೊಸರು ಎಲ್ಲ ಇಟ್ಕೊಂಡು ಚ ಉಪ್ಪಿನಕಾಯಿ ಕೆಲವರು ಇಟ್ಕೊಂಡು ತಿಂತ ಹಾಕ್ಕೊಂಡು ತಿಂತಾರೆ. ಹೆಂಗೆ ಬೇಕಾದರೂ ಏನೂ ಇಲ್ಲದಿದ್ರೂ ಒಂಚೂರು ತುಪ್ಪ ಹಾಕ್ಕೊಂಡು ತಿನ್ಬೋದು. ಪರೋಟ ನೋಡಿ, ಪರೋಟಕ್ಕೂ ರೆಡಿ, ಅನ್ನಕ್ಕೂ ರೆಡಿ, ಈವನ್ ದೋಸೆಗೂ ಇದು ತಿನ್ಬಹುದು. ಮಾಡಿ ಹೇಳಿ, ಓಕೆನಾ? ಡನ್.